ಹಾಯ್, ನಾನಿವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಸಕ್ಕರೆ ನಿಂಬೆ ಹಣ್ಣು. ಓ, ನಿಮಗೆ ಇದು ಗೊತ್ತಿಲ್ಲ ಅಲ್ಲ? ಇದನ್ನ ಮಲೆನಾಡಲ್ಲಿ ಚಕೋತ ಅಂತ ಕರೀತಾರೆ. ಬನ್ನಿ, ಇದರ ರೆಸಿಪಿ ಮಾಡೋದನ್ನು ತೋರಿಸ್ತೀನಿ. Let's start. ನಮ್ಮ ಮಲೆನಾಡಲ್ಲಿ ಇದು ತುಂಬ ಸ್ಪೆಷಲ್. ಇದರ ಸಿಪ್ಪೆ ತುಂಬ ಹಾರ್ಡಿರೋದ್ರಿಂದ ನಾವು ಇದನ್ನ ಚಾಕುವಿಂದ ಕಟ್ ಮಾಡ್ಕೊಳ್ಳೋಣ. ಇದನ್ನ ನಾವು ಫಸ್ಟು ಅರ್ಧ ಭಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಆದಮೇಲೆ ಇದ್ರ ಒಳಗಡೆ ಇರುವಂತಹ ಒಂದೊಂದೇ ತೋಳೆಯನ್ನು ಬಿಡಿಸ್ಬೇಕು. ಬಿಡಿಸಾದ್ಮೇಲೆ ಆ ತೋಳೆ ಒಳಗಡೆ ಇರುವಂತಹ ತಿರುಳನ್ನು ಒಂದು ಪಾತ್ರೆಗೆ ಹಾಕೋಬೇಕು. ಈ ಹಣ್ಣು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತಿದೆ. ಇದರಲ್ಲಿರುವ ವಿಟಮಿನ್ ಸಿ ಶೀತ, ಕೆಮ್ಮು ಮತ್ತು ಜ್ವರದಂತಹ ಸೋಂಕುಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಹೃದಯದ ಆರೋಗ್ಯ, ಜೀರ್ಣಕ್ರಿಯೆ, ತೂಕ ಇಳಿಕೆ ಇದಕ್ಕೆ ಸಹಕಾರಿಯಾಗಿದೆ. ಸಿಪ್ಪೆಯನ್ನು ನೀಟಾಗಿ ತೆಗೀರಿ, ಯಾಕೆಂದ್ರೆ ಅದು ಕಹಿ ಬರುತ್ತೆ. ಈ ಹಣ್ಣು ಕಹಿ ಇರೋದ್ರಿಂದ ಆ, ಆ ಹಣ್ಣಿನಲ್ಲಿರುವಂತಹ ಪದರಗಳನ್ನು ನೀಟಾಗಿ ತೆಗಿಬೇಕು, ಇಲ್ಲಾಂದ್ರೆ ಕಹಿ ಆಗುತ್ತೆ. ಇವಾಗ ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ತುಂಬ ಹುಳಿ ಇರುತ್ತೆ, ಅದರಿಂದ ಎರಡು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇನ್ನಷ್ಟು ರುಚಿಯನ್ನು ಹೆಚ್ಚಿಸಲಿಕ್ಕೆ ನಾವು ಪೆಪ್ಪರ್ ಪೌಡರನ್ನು ಹಾಕೊಳ್ಳೋಣ. It's very delicious. ತುಂಬಾ ಸ್ಪೈಸಿಯಾಗಿ ಕಾಣಿಸ್ತಿದೆ, ತುಂಬಾ ಅದ್ಭುತವಾಗಿದೆ. ಬನ್ನಿ, ಎಲ್ಲರಿಗೂ ಟೇಸ್ಟ್ ಮಾಡಿಸೋಣ.
ಹ್ಮ್ ತುಂಬಾ ಚೆನ್ನಾಗಿದೆ, ಎಲ್ಲ ಕರೆಕ್ಟ್ ಆಗಿದೆ, ಚೆನ್ನಾಗಿದೆ.
ಸೂಪರ್.
ಚಕೋತ ಚಕೋತ ಸೂಪರ್. ಸಕ್ಕರೆ ಬದಲು ಬೆಲ್ಲ ಹಾಕಿದ್ರೆ ಇನ್ನೂ ಸೂಪರ್ ಆಗಿರೋದು ಟೇಸ್ಟು. ಎಮ್ಮಿ.
ಈ ರೆಸಿಪಿನ ನೀವು ಟ್ರೈ ಮಾಡಿ, ಮಲ್ನಾಡ್ ಜರ್ನಿನ ಫಾಲೋ ಮಾಡಿ.